ಎಲ್ಲರಿಗೂ ನಮಸ್ಕಾರ. ನಾವು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬಂದಿದ್ದೇವೆ. ಇದೇ ಯಡ್ರಾಮಿ ಪಟ್ಟಣದಲ್ಲಿ ಕದಂಬ ಪಿ ಯು ಕಾಲೇಜ್ ಯಡ್ರಾಮಿ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ದ್ವಿತೀಯ ಪಿ ಯು ಸಿ ಉತ್ತಮವಾದ ಫಲಿತಾಂಶ ಕೊಟ್ಟಿದ್ದಾರೆ. ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ ಬರೆದು ಉತ್ತಮವಾದ ಫಲಿತಾಂಶ ಕೊಟ್ಟಿದ್ದಾರೆ. ಆ ಮಕ್ಕಳಿಗೆ ಒಂದು ಸನ್ಮಾನದ ರೂಪದಲ್ಲಿ ನಮ್ಮ ಪತ್ರಕರ್ತರಾಗಿರುವಂಥ ಶ್ಯಾಮ್ ಪವಾರ್ ಅಣ್ಣಾಜಿ ಅವರು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಇದೇ ರೀತಿ ಪ್ರೋತ್ಸಾಹ ಮಾಡುವ ಶಕ್ತಿ ಅವರಲ್ಲಿ ಕೊಡಲಿ ಎಂದು ದೇವರ ಹತ್ರ ಪ್ರಾರ್ಥಿಸುತ್ತೇನೆ. ಆ, ನಮ್ಮ ಚಾನಲ್ ವತಿಯಿಂದ ಅವರಿಗೆ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಬಹಳ ಜನಕ್ಕೆ ಶೇರ್ ಮಾಡಿ ಸರ್. ದಯವಿಟ್ಟು ರಿಕ್ವೆಸ್ಟ್ ನಿಮ್ಮ ಹತ್ರ, ಚಾನಲ್ ಬೆಳೀತಾ ಇಲ್ಲ, ಸ್ವಲ್ಪ ಬೆಳೆಸಿ ಹಾರೈಸಿ. ನಮಸ್ಕಾರ.
आबाद रहे तू, आबाद रहे तू, मैं जहाँ रहूं जहाँ में याद रहे तू, जहाँ रहूं जहाँ में याद रहे तू, ऐ वतन, मेरे वतन। वतन वतन, मेरे वतन, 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 वतन मेरे आबाद।